ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು 8ನೇ ನವರಾತ್ರಿಯ ದಿನ ಆಗಿದೆ. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಬೆಳಗ್ಗೆಯಿಂದ. ಇನ್ನು ಸಂಜೆ ಪೂಜೆ ಆಗಿರೋದ್ರಿಂದ ನಾನು ಇವಾಗ ಬೆಳಗ್ಗೆ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ಕೆಲಸನೇ ಆಗೋಗ್ಬಿಡುತ್ತೆ. ಏನು ಕೆಲಸ ಅಂತಲೇ ಗೊತ್ತಿಲ್ಲ, ಆದರೆ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನಿಂತ್ಕೊಳ್ಳೋಕ್ಕೆ ನಿಲ್ಲೋದೇ ಇಲ್ಲ, ಕೆಲಸ ಅಷ್ಟಿದೆ. ಸರಿ, ಇನ್ನೇನು ನವರಾತ್ರಿ ಮುಗಿತಾ ಬರ್ತಾ ಇದೆ. ಇನ್ನು ಅದಾದಮೇಲೆ ವಿಜಯದಶಮಿ, ಆಯುಧ ಪೂಜೆ ಎಲ್ಲ ಇದೆ. ಇನ್ನು ನಮ್ಮ ಮನೆಯಲ್ಲೇನು ಯಾವತ್ತೂ ಅಷ್ಟೇ ಆಯುಧ ಪೂಜೆ, ವಿಜಯದಶಮಿ ಎಲ್ಲ ಅಷ್ಟು ಮಾಡ್ತಾ ಇರಲಿಲ್ಲ. ಈ ಸಲ ಸಿಂಪಲಾಗಿ ಪೂಜೆ ಮುಗಿಸ್ಕೊಳ್ಳೋಣ ಅಂದರೆ ಮಾಮೂಲಿ ಪೂಜೆ ಮಾಡ್ಕೊಳ್ತಾ ಇದ್ವಿ. ಈ ಸಲ ನಾನು ಕೂಡ ಸಿಂಪಲಾಗಿ ಪೂಜೆನೇ ಮುಗಿಸ್ಕೊಂಡು ಯಾವಾಗಲೂ ಅಷ್ಟೇ ಅಮ್ಮ ಮನೆಗೆ ಹೊರಡೋದು. ಈ ಸಲಿನೂ ಅಷ್ಟೇ ಅಮ್ಮ ಮನೆಯಲ್ಲೂ ಅಷ್ಟೇ ಆಯುಧ ಪೂಜೆ ಏನು ಮಾಡ್ತಾಯಿಲ್ಲ, ಸುಮ್ಮನೆ ಅಪ್ಪನಿಗೆ ಪೂಜೆ ಮಾಡ್ತೀವಿ, ಅವ್ರಿಗೆ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಮಾರ್ಕೆಟ್ಗೆ ಹೂವು ತಂದುಕೊಡು ಅಂತ ಅಂದಿದ್ರು. ಸರಿ, ಇವಾಗ ಮಾರ್ಕೆಟ್ಗೆಲ್ಲ ಹೋಗಬೇಕು. ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು ಕೆಲಸ ಈಗ ಟೈಮ್ ಬಂದು 2 ಗಂಟೆ ಆಗಿದೆ. ಈಗೆಲ್ಲ ಮುಗಿಸ್ಕೊಂಡು ಆನಂತರ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮಾರ್ಕೆಟ್ಗೆ ಹೋಗಿ ಬರಬೇಕು. ಆಮೇಲೆ ನನ್ನ ಫ್ರೆಂಡು ಕೂಡ ಬಂದಿದ್ರಲ್ಲ, ಅವರು ನಾನು ಇಬ್ಬರೂ ಮೆಟ್ರೋದಲ್ಲಿ ಹೊರಟ್ವಿ ಮಾರ್ಕೆಟ್ಗೆ ಹೂವು ತರಲಿಕ್ಕೆ ಅಂದ್ಬಿಟ್ಟು. ಇನ್ನು ಹಾರಗಳೆಲ್ಲ ಕೇಳಿದ್ರೆ 400, 500 ಈ ಥರ ಹೇಳ್ತಾರೆ. ಸರಿ, ಬಿಡಿ ಹೂವು ನೋಡೋಣ ಅಂತ ಹೊರಟ್ವಿ. ಪರವಾಗಿಲ್ಲ, ಕೆಜಿ 200, 250 ಆ ಥರ ಇತ್ತು. ತಗೊಂಡು ಬರೋಷ್ಟರಲ್ಲೇ ಸಾಕಾಗೋಯ್ತು. ನಾನು ಪೂರ್ತಿ ವಿಡಿಯೋ ಎಲ್ಲ ಮಾಡೋಣ ಅಂದ್ಕೊಂಡೆ ಹೋದೆ, ಬಟ್ ಅಲ್ಲೋದ್ಮೇಲೆ ಗೊತ್ತಾಯಿತು ಸಿಕ್ಕಾಪಟ್ಟೆ ರಶ್ ಇದ್ದರು ಜನ ಅಂತೂ. ಮೊಬೈಲ್ನ ಹಿಡ್ಕೊಂಡು ಒಳಗಡೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಮಾತ್ರ ಎಲ್ಲ ಫ್ರೆಶ್ ಆಗಿತ್ತು, ತರಕಾರಿ ಎಲ್ಲ ಓಕೆ ಚೆನ್ನಾಗಿತ್ತು, ಕಮ್ಮಿ ರೇಟು. ಇನ್ನು ಹಣ್ಣುಗಳು ಅಷ್ಟೇ ಏನು ಹೆವಿ ಇಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಅಂದರೆ ಕೆಲವೊಂದು ಕಮ್ಮಿ ರೇಟ್ ಹಣ್ಗಳು ಬಂದು ಅಷ್ಟು ಚೆನ್ನಾಗಿರಲಿಲ್ಲ ಅಂದ್ಕೊಳ್ಬೋದು. ಇನ್ನೆಲ್ಲ ಹಣ್ಣುಗಳನ್ನು ತೊಗೊಳ್ಬೇಕಾಗಿತ್ತು, ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದು. ಈ ಸಲ ಅಪ್ಪನ ಪೂಜೆ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ತೊಗೊಂಡಿದ್ದು. ಮತ್ತು ಗಾಡಿಗಳಿಗೆಲ್ಲ ಪೂಜೆ ಮಾಡಬೇಕಾಗಿದ್ದರೆ ಎಲ್ಲ ಜಾಸ್ತಿನೇ ಆಗಬೇಕಾಗಿತ್ತು. ಸರಿ, ದೀಪಾವಳಿಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಮನೆ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ಪೂಜೆಗೆ ಅಂತ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲ ತೊಗೊಂಡು ಬಂದು ಮನೆಯಲ್ಲಿ ಇಡೋ ಅಷ್ಟರಲ್ಲಿ ಸಾಕಾಗೋಯ್ತು. ಪೂರ್ತಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹೂವು ಮಾತ್ರ ಕೆಲವೊಂದು ಕಡೆ ಫ್ರೆಶ್ ಆಗಿತ್ತು, ಕೆಲವೊಂದು ಕಡೆ ಮಿಕ್ಸ್ ಮಾಡಿಬಿಟ್ಟಿದ್ರು. ನೋಡ್ಕೊಂಡು ತೊಗೊಳ್ಬೇಕು. ಲೈಟ್ ಬೆಳಕಿಗೆ ತುಂಬ ಒಂಥರ ಎರಡು ಮಿಕ್ಸ್ ಆಗಿರೋದಕ್ಕೆ ಚೆನ್ನಾಗಿದೆ ಅಂತಲೂ ಅನ್ನೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ಅನ್ನೋಕ್ಕಾಗಲ್ಲ. ಕೆಲವೊಂದು ಕಡೆ ಚೆನ್ನಾಗಿತ್ತು. ಮನೆಗೆ ಬರೋಷ್ಟರಲ್ಲಿ 6 ಗಂಟೆ ಆಯಿತು. ಇನ್ನು ಇದೆಲ್ಲ ಪೂಜೆ ಮುಗಿಸ್ಕೊಳ್ಳೋಷ್ಟರಲ್ಲಿ 6:30 7 ಗಂಟೆ ಆಗುತ್ತೆ ಅಂದ್ಕೊಳ್ತೀನಿ. ಇನ್ನು ನವರಾತ್ರಿ ಆಗಿರೋದ್ರಿಂದ ಸಂಜೆ ಮೇಲೆ ಸ್ವಲ್ಪ ಪೂಜೆ ನಿಧಾನಕ್ಕೆ ಮುಗಿಸ್ಕೊಳ್ಳೋಣ ಇವತ್ತೊಂದು ದಿನ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಕೂಡ ಬಂದು ಅಲ್ಲಿಂದ ಬಂದು ಸ್ನಾನ ಕೂಡ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಕಲರ್ ಬಂದು ಪ್ಯಾರೆಟ್ ಗ್ರೀನು. ಇವತ್ತು ಮಾಮೂಲಿಯಾಗಿ ಸ್ಯಾರಿ ಎಲ್ಲ ಉಟ್ಕೊಂಡು ಇನ್ನು ಹೂವು ಎಲ್ಲ ಸಿಂಗಲಾಗಿ ಒಂದೊಂದೇ ಇಡ್ತಾ ಇದ್ದೀನಿ. ಡೈಲಿ ತೆಗೆಯೋದ್ರಿಂದ ಜಾಸ್ತಿ ಬೇಡ ಅಂದ್ಬಿಟ್ಟು ಇನ್ನು ಕೊನೆ ದಿನ ಚೆನ್ನಾಗಿ ಹೂವು ಹಾಕಿ ಪೂಜೆ ಮಾಡಬೇಕು. ಈಗ ಹೂವು ಎಲ್ಲ ತೊಗೊಂಡು ಬಂದಿರೋದು ಇನ್ನೂ ಜೋಡಿಸಿಲ್ಲ, ಯಾಕಂದರೆ ಬಂದಿದ ತಕ್ಷಣ ಎಲ್ಲ ಎತ್ತಿಟ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಫಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಸರಿ, ಇವತ್ತಿನ ದಿನ ದೇವರು ಬಂದು ಮಂಗಳ ಗೌರಿ. ಈ ಗೌರಿ ಯಾವ ಥರ ಸೃಷ್ಟಿಯಾದರು ಅಂತ ನೋಡೋಣ. ಹಿಂದಿನ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ, ಕಾಳಿ ರಕ್ತ ಬೀಜನ ಯಾವ ಥರ ಕೊಂದರು ಅಂದ್ಬಿಟ್ಟು ಎಲ್ಲ ಗೊತ್ತಾಯಿತು. ಅದಾದ ನಂತರ ಪೂರ್ತಿಯಾಗಿ ಎಲ್ಲ ರಾಕ್ಷಸರನ್ನ ನಾಶ ಮಾಡಿದಾದಮೇಲೆ ಮಹಾಕಾಳಿ ಬಂದು ತುಂಬ ಕಪ್ಪಾಗಿ, ಅಂದರೆ ತುಂಬ ವಿಚಿತ್ರವಾಗಿ ಸೃಷ್ಟಿಯಾಗಿರ್ತಾರಲ್ವ. ಅದಾದಮೇಲೆ ಯುದ್ಧ ಎಲ್ಲ ಮಾಡಿದ್ಮೇಲೆ ತನ್ನ ರೂಪ ಅಂದರೆ ಕಪ್ಪು ಬಣ್ಣ ವಾಪಸ್ಸೇ ಹೋಗಿರಲಿಲ್ಲ, ಅದು ಶಾಶ್ವತವಾಗಿ ಉಳ್ಕೊಂಡ್ಬಿಟ್ಟಿತ್ತು. ಅದನ್ನು ನೋಡಿ ಅಂದರೆ ಮಹಾಕಾಳಿಗೆ ತುಂಬ ಬೇಜಾರಾಗ್ತಾಯಿತ್ತು. ಸರಿ, ಶಿವನ ಬಳಿ ಬಂದಾಗ ಶಿವ ಇದ್ಕೊಂಡು ಹಾಸ್ಯ ಮಾಡ್ತಾಯಿದ್ರು. ಆಗ ತುಂಬ ಬೇಜಾರಾಗ್ತಾಯಿತ್ತು ಪಾರ್ವತಿಗೆ, ಅದು ಇಷ್ಟ ಆಗ್ತಾ ಇರಲಿಲ್ಲ. ಯಾಕೆ ನನಗೆ ಈ ಥರ ಎಲ್ಲ ಮಾಡ್ತಾರೆ, ಚುಡಾಯಿಸ್ತಾರೆ ಅನ್ನೋದು ಆ ಥರ ಇಷ್ಟ ಆಗ್ತಾ ಇರಲಿಲ್ಲ. ಅಂದ್ರೂ ತುಂಬ ರೇಗಿಸೋದಕ್ಕೆ ಶಿವ ಸ್ಟಾರ್ಟ್ ಮಾಡಿದ ತಕ್ಷಣ ಪಾರ್ವತಿಗೆ ತುಂಬ ಬೇಜಾರಾಗಿ ಹೋಗಿ ಒಂದು ಕಾಡಿನ ಮಧ್ಯ ತಪಸ್ಸಿಗೆ ಕುತ್ಕೊತಾರೆ. ತಪಸ್ಸಿಗೆ ಕುತ್ಕೊಂಡಿದ ನಂತರ ಬ್ರಹ್ಮನ ಒಂದು ವರ್ಷ ಪೂರ್ತಿ ಬ್ರಹ್ಮನಿಗೋಸ್ಕರ ಒಂದು ವರ್ಷ ಪೂರ್ತಿ ತಪಸ್ಸು ಮಾಡ್ತಾರೆ. ಆಗ ಬ್ರಹ್ಮ ಬಂದು ಮತ್ತೆ ಬಂದು ಕೇಳ್ತಾರೆ, ಏನು ಬೇಕು ನಿನಗೆ ಅನ್ನೋ ಥರ. ನನಗೆ ಮಾಮೂಲಿಯಾದ ನನ್ನ ಈ ಕೃಷ್ಣ ಬಣ್ಣ ಹೋಗಿ ಮಾಮೂಲಿಯಾದ ನನ್ನ ಬಣ್ಣ ಬೇಕು ಅಂತ ಅನ್ನೋಗ, ಆಯಿತು ತಥಾಸ್ತು, ಹಿಮಾಲಯದಲ್ಲಿ ಮಾನಸ ಸರೋವರ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡು, ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದಾದ ನಂತರ ಹಿಮಾಲಯಕ್ಕೆ ಹೋಗಿ ಮಾನಸ ಸರೋವರದಲ್ಲಿ ನೀರಿನಲ್ಲಿ ಮುಳುಗಿ ಎದ್ದಿದ ತಕ್ಷಣ ತನ್ನ ಒಂದು ಲೇಯರ್ ಚರ್ಮ ಎಲ್ಲ ಹೊರಟೋಗ್ಬಿಡುತ್ತೆ. ಆವಾಗ ಕಪ್ಪು ಬಣ್ಣ ಹೋಗಿ ತುಂಬ ಪ್ರಕಾಶವಾದ ಸೂರ್ಯ, ಶಂಕು ಅದಕ್ಕಿಂತ ಪ್ರಕಾಶವಾದ ಒಂದು ಬಣ್ಣಕ್ಕೆ ಬರ್ತಾರೆ. ತುಂಬ ರೂಪವಾಗಿರ್ತಾರೆ. ಅದರಿಂದ ಅಂದರೆ ಆ ಸರೋವರದಿಂದ ಈಚೆ ಬಂದಿದ ತಕ್ಷಣ ಅವರು ತುಂಬ ಶಾಂತವಾಗಿ, ತುಂಬ ಪ್ರೀತಿಯಿಂದ, ತುಂಬ ಮುದ್ದಾಗಿ ಕಾಣ್ತಾ ಇರ್ತಾರೆ. ಆಗ ಪಾರ್ವತಿ ತುಂಬ ಚೆನ್ನಾಗಿ ಕಾಣ್ತಾ ಇರೋದ್ರಿಂದ ಮಹಾಗೌರಿ ಅಂತ ಆ ದಿನ ಅಂದರೆ ಆ ಹೆಸರಲ್ಲಿ ಸೃಷ್ಟಿಯಾಗ್ತಾರೆ. ಆ ಥರ ಚೇಂಜ್ ಆಗಿರೋದಕ್ಕೆ ಈ ದೇವ್ರನ್ನ ಆ ಟೈಮಲ್ಲಿ ನವರಾತ್ರಿಯ 8ನೇ ದಿನಕ್ಕೆ ಅರ್ಪಿಸ್ತಾರೆ. ತುಂಬ ಕಷ್ಟಪಟ್ಟು ತಪಸ್ಸು ಮಾಡಿ ತನ್ನ ಸೌಂದರ್ಯವನ್ನು ತನ್ನ ಮತ್ತೆ ವಾಪಸ್ ಪಡೆದಿರೋದು ತುಂಬ ಖುಷಿಯಿಂದ ಮತ್ತೆ ಶಿವನ ಹತ್ರ ಹೋಗಿ ತನ್ನ ರೂಪವನ್ನು ತೋರಿಸಿದಾಗ ಅಂದರೆ ಶಿವನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಈ ಥರನೂ ಪಾರ್ವತಿ ಬಂದರು ಮತ್ತೆ ವಾಪಸ್ಸು ಅನ್ನೋದಕ್ಕೆ. ಆವಾಗ ಅವ್ರು ಅಂದ್ಕೊಳ್ತಾರೆ, ನಾನು ಆಡ್ಕೊಬಾರ್ದಾಗಿತ್ತು, ಆಗ ಪಾರ್ವತಿ ತುಂಬ ಬೇಜಾರು ತಿಳ್ಕೊಂಡಿದ್ದಾರೆ ಅಂದ್ಬಿಟ್ಟು ಮತ್ತೆ ಪ್ರೀತಿಯಿಂದ ಮಾತಾಡ್ತಾರೆ. ಆಗ ಪ್ರೀತಿಯಿಂದ ಪಾರ್ವತಿ ಹತ್ರ ಹೇಳ್ತಾರೆ, ನಾನು ನಿನ್ನ ಹತ್ರ ಆಡ್ಕೊತಾ ಇದ್ದಿದ್ದಷ್ಟೇ, ನಾನು ನಿನ್ನ ಅಸಹ್ಯ ಮಾಡ್ಕೊಂಡಿಲ್ಲ, ಯಾವತ್ತೂ ನೀನು ಯಾವಾಗಲೂ ಹೆಂಗೆ ಇದ್ರೂ ನನ್ನ ಹೆಂಡತಿನೇ ಅಂತ ಹೇಳ್ತಾರೆ. ಆ ಮಾತು ಕೇಳಿ ಪಾರ್ವತಿಗೆ ತುಂಬ ಖುಷಿಯಾಗುತ್ತೆ. ಮತ್ತು ಈ ಮಹಾಗೌರಿನ 8 ವರ್ಷದ ಬಾಲಕಿಯ ಮಕ್ಕಳಿಗೆ ಅರ್ಪಿಸ್ತಾರೆ. ಅಂದರೆ 8 ವರ್ಷ ಮಕ್ಕಳುಗಳು ಇರ್ತಾರಲ್ಲ, ಮಕ್ಕಳೇನ ಈ ದಿನ ನಮ್ಮ ಮನೆಗೆ ಬಂದರೆ ತುಂಬ ಒಳ್ಳೆಯದು ಅವ್ರಿಗೆ ಅಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮ ಮನೇಲಿ ಎಲ್ಲ ದೊಡ್ಡ ಮಕ್ಕಳು ಇರೋದ್ರಿಂದ ಯಾರೂ ಬಂದಿಲ್ಲ. ಓಕೆ ಫ್ರೆಂಡ್ಸ್, ಈ ಸ್ಟೋರಿ ಅಂತೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದಾದಮೇಲೆ ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಒಂದೇ ಸಮ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಆಗೋಯಿತು. ಯಾವ ಥರ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ ಇವತ್ತಿನ ದಿನ ಅಂತೂ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ತುಂಬ ಚೆನ್ನಾಗಿತ್ತು ಇವತ್ತು ದಿನ. ಒಂಥರ ಗಡಿಬಿಡಿ ಗಡಿಬಿಡಿಯಲ್ಲೇ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಆದರೂ ಎಲ್ಲ ಮುಗ್ದಿದ ನಂತರ ಇನ್ನು ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ. ಅಮ್ಮ ಹೇಳಿದರು, ಇನ್ನು ಮಾರ್ಕೆಟ್ಗೆಲ್ಲ ಹೋಗಿ ಬರ್ತೀಯಲ್ಲ, ನಾನೇ ಸಾಂಬಾರು ಕಳಿಸ್ತೀನಿ ಅಂತ. ಇನ್ನು ಅನ್ನ, ಸಾರು, ಪಲ್ಯ ಎಲ್ಲ ಕೂಡ ಕಳಿಸಿದ್ರು. ಹೊಟ್ಟೆ ತುಂಬ ತಿಂದ್ಬಿಟ್ಟು ಇನ್ನು ಸ್ವಲ್ಪ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಯಾಕಂದರೆ ಊಟ ಆದಮೇಲೆ ಹಂಗೆ ಮಲಗಿದ್ರೆ ನನಗಿಷ್ಟ ಆಗಲ್ಲ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು 5 ನಿಮಿಷ ಕೂತ್ಕೊಂಡೆ, ಸಾಕಾಗಿ ಹೋಗ್ಬಿಟ್ಟಿತ್ತು. ಆ ಥರ ಆಗಿತ್ತು ಇವತ್ತಿನ ದಿನ ಅಂತೂ. ಇನ್ನು ಹಬ್ಬ ಆಗೋವರೆಗೂ ಇದೇ ಕೆಲಸಗಳೇ ಇರುತ್ತೆ. ಇನ್ನು ಅಮ್ಮ ಮನೆಯಲ್ಲಿ ಒಬ್ಬರೇ ಇರೋದ್ರಿಂದ ನಾನೇ ಎಲ್ಲದಕ್ಕೂ ಸ್ವಲ್ಪ ಏನನ್ನ ತರೋದಕ್ಕೆ ಮಾಡೋದಕ್ಕೆ ಓಡಾಡ್ತಾ ಇರ್ತೀನಿ. ಅಂದರೆ ಈ ಥರ ಹೊರಗಡೆ ಎಲ್ಲ ಯಾವಾಗಲೂ ಅಷ್ಟೇ ಫಸ್ಟೇ ಹೋಗ್ಬಿಟ್ಟು ಕ್ಲೀನಿಂಗಿಗೆಲ್ಲ ಮಾಡಿಕೊಡ್ತಾಯಿದ್ದೆ. ಅಂದರೆ ಏನಾನ ಕ್ಲೀನ್ ಮಾಡಿಕೊಡೋದು, ಇಲ್ಲಾಂದರೆ ಏನಾನ ಅಲ್ಲೇ ಹೋಗಿ ತರೋದು ಮಾಡೋದು ಎಲ್ಲ ಮಾಡಿಕೊಡ್ತಾಯಿದ್ದೆ. ಈ ಸಲ ಅಂತೂ ಆಗ್ತಾನೆ ಇಲ್ಲ. ಯಾಕಂದರೆ ಮಗಳಿಗೆ ಸ್ಕೂಲ್ ಇರೋದ್ರಿಂದ ಅವಳನ್ನ ಬಿಟ್ಟೋಗೋಕ್ಕೂ ಆಗ್ತಾಯಿಲ್ಲ, ಇಲ್ಲ ಅವಳನ್ನ ಕರ್ಕೊಂಡೋಗೋಣ ಅಂದರೆ ಸ್ಕೂಲಲ್ಲಂತೂ ರಜೆ ಇಲ್ಲ. ಹಬ್ಬಕ್ಕಂತೂ ಅವಳಿಗೆ ಒಂದು ದಿನವೂ ರಜೆ ಇಲ್ಲ. ಇನ್ನು ಬೆಳಗ್ಗೆ ಹೋಗಿ ಸಂಜೆ ಬರಬೇಕು, ಬೆಳಗ್ಗೆ ಹೋಗಿ ಸಂಜೆ ಬರಬೇಕು, ಆ ಥರ ಆಗೋಗಿದೆ. ಇನ್ನು ಹೂವು ಎಲ್ಲ ತೊಗೊಂಡು ಬಂದಿದ್ನಲ್ಲ ನಾನು, ಅಲ್ಲಿ ಲೈಟ್ ಬೆಳಕಲ್ಲಿ ಯಾವ ಥರ ಇತ್ತು ಅಂತ ಒಂದ್ಸಲ ನೋಡ್ಕೊಂಡಿರ್ಲಿಲ್ವಲ್ಲ ಸರಿಯಾಗಿ. ಈಗ ಯಾವ್ದ್ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂದರೆ ಕ್ಲೀನ್ ಮಾಡಿಬಿಟ್ಟು ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ದೆ. ಎಲ್ಲನೂ ಚೆನ್ನಾಗೇ ಇತ್ತು, ಪರವಾಗಿರಲಿಲ್ಲ. ಇನ್ನು ಅಮ್ಮ ಮನೆಗೆಲ್ಲ ಏನೇನು ಬೇಕು ಅಂದ್ಬಿಟ್ಟು ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಇನ್ನು ರೋಸ್ ಎಲ್ಲನೂ ಅಷ್ಟೇ ಸ್ವಲ್ಪ ಚೆನ್ನಾಗೇ ಇತ್ತು. ಸ್ವಲ್ಪ ನೀರು ಹಾಕ್ಬಿಟ್ಟಿದ್ರಲ್ಲ, ಸ್ವಲ್ಪ ಗಾಳಿಗೆ ಹಾಕಿಟ್ಟಿದ್ರೆ ಇನ್ನು ಚೆನ್ನಾಗಿತ್ತು. ಇನ್ನು ನಾಳೆನೇ ಎಲ್ಲ ತೊಗೊಂಡೋಗಿ ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಯಾವ್ದ್ಯಾವ್ದು ಸರಿ ಇದೆ ಯಾವ್ದ್ಯಾವ್ದು ಸರಿ ಇಲ್ಲ ಅಂತಲೂ ನೋಡ್ಕೊಳ್ತಾ ಇದ್ದೆ. ಇದೆಲ್ಲ ಒಂದೇ ಸಮ ಮಾಡಿಕೊಂಡು ಇನ್ನು ಬೇಗ ಮಲ್ಕೊಳ್ಳೋಣ ಬೇಗ ಮಲ್ಕೊಳ್ಳೋಣ ಅಂದರೆ ಆಗ್ತಾನೆ ಇರಲಿಲ್ಲ. ಮಕ್ಕಳಂತೂ ಒಂದು 5 ನಿಮಿಷ ಕೂತ್ಕೊಳ್ಳೋಣ ಹಂಗೆ ಹಿಂಗೆ ಅಂದರು. ನಾನು ಬೆಳಗ್ಗೆಯಿಂದನೇ ಒಂದೇ ಸಮ ಕೆಲಸ ಆಗಿರೋದಕ್ಕೆ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಆನಂತರ ಹೋಗಿ ಮಲಗಿದ್ದಾಯಿತು. ತಾವರೆ ಹೂವು ಅಂತೂ 20 ರೂಪಾಯಿಗೆ 4 ಆ ಥರ ಇತ್ತು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈ ಥರ ತಾವರೆ ಹೂವನೇ ಸಿಗಲ್ಲ. ಹಾರಗಳು ಮಾಡಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆದರೆ ಹಾರಗಳು ಮಾತ್ರ 400 500 ಹೇಳ್ತಾರೆ. ಒಂದ್ಸಲ ಯಾವಾಗನ ತಾವರೆ ಹೂವು ನಾವೇ ತೊಗೊಂಡು ಬಂದು ಹಾರ ಥರ ಮಾಡ್ಕೊಳ್ಬೇಕು, ನೋಡಬೇಕು. ಅದು ಅಂದ್ಕೊಂಡಿದ್ದೀನಿ, ಅದು ಯಾವಾಗ ತರ್ತೀನಿ ಅಂತ ಗೊತ್ತಿಲ್ಲ. ಇನ್ನು ಮಲ್ಲಿಗೆ ಹೂವು ಎಲ್ಲನೂ ಅಷ್ಟೇ ಕೆಜಿ 800 ಇತ್ತು, ಕಾಲು ಕೆಜಿ ತೊಗೊಂಡೆ. ಇದನ್ನೆಲ್ಲ ಕಟ್ಕೊಂಡು ಅಮ್ಮನ ಮನೆಗೆ ಹೋಗಿ ಇನ್ನು ಅಲ್ಲೆಲ್ಲ ಕೊಟ್ಟು ಬರಬೇಕು. ನಾನು ಕೊಡ್ತೀನೋ ಇಲ್ವೋ, ಇನ್ನು ಇಲ್ಲ ಅಂದರೆ ನನ್ನ ಹಸ್ಬೆಂಡ್ ಕೈಯಲ್ಲಿ ಕಳಿಸ್ತೀನಿ ಇದನ್ನೆಲ್ಲನೂ. ಕನಕಾಂಬ್ರನೂ ಅಷ್ಟೇ ತುಂಬ ಚೆನ್ನಾಗಿತ್ತು. 100 ಗ್ರಾಮ್ 100 ರೂಪಾಯಿ ಏನೋ ಇತ್ತು, ಚೆನ್ನಾಗಿತ್ತು. ಹಬ್ಬದ 2 ದಿನಕ್ಕೆ ಹಿಂದೆಯೇ ಹೋಗಿದ್ನಲ್ಲ, ಸ್ವಲ್ಪ ಕಮ್ಮಿನೇ ಇತ್ತು ರೇಟ್ಗಳೆಲ್ಲ. ಈ ಸಲ ಹಾರಗಳೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, ಅಮ್ಮನ ಮನೆಗೆ ಹಾರ ಎಲ್ಲ ಮಾಡಿಕೊಟ್ಬಿಡ್ತೀನಿ. ನಮ್ಮ ಒಬ್ಬರೇ ಅಲ್ಲಿ ಪಾಪ ಅಡುಗೆ ಮಾಡಿಕೊಂಡು ಎಲ್ಲ ಕೆಲಸ ಮಾಡಿಕೊಂಡು ಇನ್ನು ಹೂವು ಎಲ್ಲ ಕಟ್ಕೊಳ್ಬೇಕು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ಇವತ್ತೆಲ್ಲ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಡೇಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡಿ ಇನ್ನು ಫ್ರಿಡ್ಜಲ್ಲಿ ಏನೇನು ಇಡಬೇಕೋ ಅದನ್ನೆಲ್ಲ ಇಡ್ತಾಯಿದ್ದೀನಿ. ವೀಳ್ಯದೆಲೆ ಎಲ್ಲ ಬಂದು ನೀರಲ್ಲಿ ಹಾಕಿಟ್ಬಿಡ್ತೀನಿ. ಒಂದು ಬಾಕ್ಸ್ಗೆ ನೀರಲ್ಲಿ ಅರ್ಧ ನೀರು ಹಾಕ್ಬಿಟ್ಟು, ಅರ್ಧ ಅಂದರೆ ಅರ್ಧ ಬಾಕ್ಸಿಗೆ ನೀರು ಹಾಕ್ಬಿಟ್ಟು ಅದರಲ್ಲಿ ವೀಳ್ಯದೆಲೆ ಇಟ್ಬಿಟ್ಟು ಮುಚ್ಚಿಡ್ತೀನಿ. ಯಾಕಂದರೆ ಫ್ರಿಡ್ಜಲ್ಲಿ ಇಟ್ಟು ಮತ್ತು ತೆಗೆದುಬಿಟ್ಟು ಆಮೇಲೆ ಕಳ್ಸಕ್ಕೆ ಇಟ್ಟರೆ ಒಂದೇ ದಿನ ಒಂಥರ ಎಲೆ ಎಲ್ಲ ಒಣಗೋದಂಗೆ ಇರುತ್ತೆ. ಅದಕ್ಕೋಸ್ಕರ ಇನ್ನು ಹುಡುಗರ ಮುಂದೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೋಗಿ ಮಲ್ಕೊಂಡಿದ್ದಾಯಿತು. ಅವರಿಬ್ಬರು ಆಟಾಡ್ತಾ ಇದ್ದರು. ಇದನ್ನೆಲ್ಲ ಮುಗಿಯೋಷ್ಟರಲ್ಲಿ ನೈಟ್ ಟೈಮ್ ಬಂದು 10:30, 10:45 ಏನೋ ಆಗಿದೆ, ಇಲ್ಲ 10:45 ಆಗಿದೆ. ಇನ್ನು ಈಚೆ ಎಲ್ಲ ಫುಲ್ಲೆಲ್ಲ ಮಲಗಿದ್ದಾರೆ. ಇವ್ರದ್ದಂತೂ ಸೈಲೆಂಟಾಗೇ ಇರ್ತಾ ಇರಲಿಲ್ಲ. ಇವ್ರು ಗಲಾಟೆ ಅಂದರೆ ಗಲಾಟೆ. ಅವ್ರನ್ನೆಲ್ಲ ಕಳಿಸಿ ಮಲಗಿಸಿದ ನಂತರ ಇನ್ನು ದೇವ್ರ ಮನೆ ಒಂದ್ಸಲಿ ನೋಡಿದ್ರೇ ಸಮಾಧಾನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನೇ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.